ನಮಸ್ಕಾರ ಸ್ನೇಹಿತರೆ, ನೀವೀಗ ನೋಡ್ತಿರೋದು ಪ್ರತಿಬಿಂಬ. ನಮ್ಮ ಬದುಕಿನ ನೋವು, ಸಂತೋಷ ಎಲ್ಲಕ್ಕೂ ಒಂದು ಪ್ರತಿಬಿಂಬ ಇದೆ. ಮನಸ್ಸಿಗೆ ಹತ್ತಿರವಾಗುವ ಕಥೆಗಳು, ಭಕ್ತಿಯ ಮೂಲಕ ಬೆಳಕು ತರುವ ಕ್ಷಣಗಳು. ನಮ್ಮ ಜೊತೆ ಇರಿ, ಬದುಕನ್ನ ನೋಡೋ ದೃಷ್ಟಿ ಇಲ್ಲಿ ಬದಲಾಗ.
ಜೀವನದಲ್ಲಿ ಕೆಲವು ಕ್ಷಣಗಳು ನಮ್ಮ ಕೈಯಲ್ಲೇನೂ ಇಲ್ಲದಂತೆ ಕಾಣುತ್ತವೆ. ಕತ್ತಲೆ ಮಾತ್ರ ಸುತ್ತುವರೆದಂತೆ. ಆದರೆ ಅದೇ ಕತ್ತಲೆಯ ಹೃದಯದಲ್ಲಿ ಒಂದು ಬೆಳಕು ಅರಳುತ್ತದೆ. ಆ ಬೆಳಕು ನಮ್ಮನ್ನು ಕಾಪಾಡುವ ಅದೃಶ್ಯ ಶಕ್ತಿ. ಯಾರೋ ಹೇಳುತ್ತಾರೋ ದೈವ ಕಂಡ್ರೆ ನಂಬ್ತೀವಿ ಅಂತ. ಇಲ್ಲ ಸ್ನೇಹಿತರೆ, ಅನುಭವಿಸಿದ್ರೆ ಮಾತ್ರ ನಂಬಿಕೆ ಹುಟ್ಟುತ್ತದೆ. ಇಂದು ನೀವು ಕೇಳಲಿರುವ ಕಥೆ, ಒಬ್ಬ ಬಡ ಹುಡುಗ ಒಬ್ಬನೇ ಹೋರಾಡಿದ, ಜಗತ್ತಿಗೆ ಪಕ್ಕದಲ್ಲೇ ನಿಂತಿರುವ ಕೊರಗಜ್ಜನ ಕರುಣೆಯ ಮಹಿಮೆ. ಬದುಕು ಮುರಿದರೂ, ಹೃದಯ ಒಡೆದರೂ ದೇವರು ಬಿಡೋದಿಲ್ಲ. ನಿಮ್ಮ ಹೃದಯವನ್ನು ನಡುಗಿಸಿ ನಂಬಿಕೆಗೆ ಮತ್ತೆ ಜೀವ ತುಂಬುವ ದೈವಿಕ ಕತೆ ಇದು. ಕೈ ಸೇರಿಸಿ ಮನಸ್ಸನ್ನ ಮುಚ್ಚಿಕೊಳ್ಳಿ. ಕಥೆ ಆರಂಭವಾಗುತ್ತಿದೆ ಇದೀಗ, ಈ ಕ್ಷಣದಿಂದಲೇ. ಕೇಳಿ ಆನಂದಿಸಿ, ನಿಮ್ಮಲ್ಲಿಯೂ ಭಕ್ತಿ ಉಂಟಾಗಲಿ.
ಕರಾವಳಿಯ ಸಮೃದ್ಧಿಯ ನಡುವೆ ಸಣ್ಣದೊಂದು ಹಳ್ಳಿ ಪಡುಕೋಣೆ. ಜನಜೀವನ ಸರಳ, ದುಡಿಯೋದು ದೈವೋಪಾಸನೆ ಅಂತ ನಂಬುವರು. ಅಲ್ಲೇ ಒಂದು ಬಡ ಕುಟುಂಬ. ರಾಘವ, ಅವನ ತಂದೆ ರಮೇಶ್, ತಾಯಿ ಲತಾ. ಮನೆ ಚಿಕ್ಕದಾದರೂ ಮನಸ್ಸು ದೊಡ್ಡದು. ತಂದೆಗೊಬ್ಬನೇ ಗಳಿಕೆ, ಬೆಲೆ ಏರಿಕೆ, ಉದ್ಯೋಗದ ಕೊರತೆ. ಇವನ್ನೆಲ್ಲ ನೋಡುತ್ತಿದ್ದ ರಾಘವ, ನಾನು ದೊಡ್ಡವನಾಗಿ ನಮ್ಮ ಮನೆಗೆ ಬಲವಾಗಬೇಕು ಅಂತ ಕನಸು ಕಟ್ಟಿದ್ದ. ಆದರೆ ವಿದ್ಯಾಭ್ಯಾಸಕ್ಕೆ ಬೇಕಾದ ಖರ್ಚು ಅವರ ಸಾಮರ್ಥ್ಯಕ್ಕೆ ಮೀರಿತ್ತು. ಒಂದು ರಾತ್ರಿ ಗಾಳಿ ನಿಂತೆ ಕತ್ತಲಿನ ಹಳ್ಳಿ ಚಿಂತೆಗೊಂಡಂತೆ. ನಿದ್ರೆಯಲ್ಲಿದ್ದ ರಾಘವ ಆಕಸ್ಮಿಕವಾಗಿ ಬೆಳಕಿನಲ್ಲಿ ಒಳಗಣ್ಣು ತೆರೆಯುತ್ತಾನೆ. ಅವನ ಹಾಸಿಗೆಯ ಪಕ್ಕ ದಿವ್ಯಕಿರಣ. ಓ ಹುಡುಗ, ಭಯ ಬೇಡ, ಇದು ಸ್ವಾಮಿ ಕೊರಗಜ್ಜ. ಹುಲಿಗೆ ಸವಾರಿ, ಬಲದಿಂದ ಉಕ್ಕುವ ಕಣ್ಣುಗಳು, ಆದರೆ ಮುಖದಲ್ಲಿ ಮಮತೆ. ನಿನಗೆ ಬೇಕಾದದ್ದು ಗೊತ್ತು, ಆದರೆ ದಾರಿಯನ್ನು ನೀನೇ ಮಾಡಬೇಕು. ನಂಬಿಕೆ ಇಟ್ಟು ಉದ್ದೇಶಕ್ಕೆ ನಿಂತರೆ ನಾನು ಜೊತೆಯಲ್ಲೇ ಇರುತ್ತೀನಿ.
ರಾಘವ ಭಯ ವಿಸ್ಮಯದ ನಡುವೆ ಕೈ ಜೋಡಿಸಿದ.
ಕನಸು ಆದರೂ ಹೃದಯಕ್ಕೆ ಬೆಂಕಿ ಹಚ್ಚಿದಂತಾಯಿತು. ಬೆಳಗು ಬಂದ ಕ್ಷಣ ತಕ್ಷಣ ಅವನು ಕೆಲಸ ಹುಡುಕಲು ಹೊರಟ. ಪತ್ರಿಕೆ ಹಂಚುವ ಕೆಲಸ, ಆದಾಯ ಕಡಿಮೆ, ಆದರೆ ಮನಸ್ಸು ದೊಡ್ಡದು. ಶಾಲೆ ಸಮಯ ಬಂದರೆ ಓಟ, ಕ್ಲಾಸಿಗೆ, ಮತ್ತೆ ಸಂಜೆ ಅಜ್ಜನ ಹಣ್ಣಂಗಡಿಗೆ. ಹಳ್ಳಿಯ ಜನರು ಮಾತನಾಡುತ್ತಿದ್ರು, ಇಷ್ಟು ಚಿಕ್ಕವನು ಎಷ್ಟು ದುಡಿಯುತ್ತಾನೆ, ಇವನೊಳಗಿರುವ ಮುಂದಿನ ದಾರಿ ದೊಡ್ಡದು. ಹೀಗೆ ದಿನಗಳು ಕಳೆಯುತ್ತಾ ಹೋಯಿತು. ರಾಘವನ ಅಚ್ಚುಕಟ್ಟಾದ ಓದು, ವರ್ತನೆ, ಅವನು ಎಲ್ಲರ ಹೃದಯ ಗೆದ್ದ. ಒಂದು ದಿನ ತಾಲೂಕು ಮಟ್ಟದ ಮಹಾಸ್ಪರ್ಧೆಯ ಸುದ್ದಿ. ಅದು ಗೆದ್ದರೆ ವಿದ್ಯಾಭ್ಯಾಸ ಸಂಪೂರ್ಣ ಉಚಿತ. ಆದರೆ ಸ್ಪರ್ಧೆ ತುಂಬ ಕಠಿಣ ಎಂದು ಎಲ್ಲರಿಗೂ ತಿಳಿದಿತ್ತು. ರಾಘವ ಹಿಂಜರಿಯಲಿಲ್ಲ. ನನ್ನ ಜೊತೆ ಸ್ವಾಮಿ ಇದ್ದಾರೆ ಅಂತ ಧೈರ್ಯ. ಪರೀಕ್ಷೆಯ ದಿನ ಹಳ್ಳಿ ದೇವರ ಬಳಿ ದೀಪ ಬೆಳಗಿಸಿ ಪ್ರಾರ್ಥನೆ, ನನ್ನ ಶ್ರಮಕ್ಕೆ ನೀನು ಕರುಣೆ ಕೊಡು ಸ್ವಾಮಿ. ಪರೀಕ್ಷೆಯಲ್ಲಿ ಕುಳಿತು ಪ್ರಶ್ನೆಗಳನ್ನು ನೋಡಿದ. ಕ್ಷಣಕ್ಕೆ ಚಳಿ, ಮನಸ್ಸು ಶೂನ್ಯ. ಆದರೆ ಕಿವಿಗೆ ಅದೇ ಧ್ವನಿ, ನಂಬಿಕೆ, ದಾರಿ ತೋರಿಸ್ತೀನಿ. ಅವನ ಮನುಷ್ಯ ಶಕ್ತಿಗಿಂತಲೂ ಹೆಚ್ಚಾಗಿ ಉತ್ತರಗಳೆಲ್ಲ ಹರಿಯತೊಡಗಿದವು. ಫಲಿತಾಂಶ: ರಾಘವ ಪ್ರಥಮ. ಹಳ್ಳಿ ಸದ್ದು, ಹಬ್ಬವಾಯಿತು. ರಾಘವ ನಮ್ಮ ಹೆಮ್ಮೆ. ತನಗೆ ಸತ್ಯವಾದ ಸ್ನೇಹಿತರು ಕೂಡ ದೊರೆತರು. ಹೆಚ್ಚಿನ ಸಹಾಯ ಕೇಳುವ ಬಡ ಮಕ್ಕಳು ಅವನ ಬಳಿ ಬರುತ್ತಿದ್ದರು. ಅವನು ಹೇಳುತ್ತಿದ್ದ, ನಿಮ್ಮ ಬಾಳಲ್ಲಿ ಕೂಡ ಸ್ವಾಮಿ ಇರುವರು. ಆತ್ಮವಿಶ್ವಾಸವೇ ದೇವರು. ಆದರೆ ಜೀವನದಲ್ಲಿ ಪರೀಕ್ಷೆಗಳು ಒಂದೇ ಬಾರಿಯಲ್ಲ. ಹೊಸ ಹಂತಕ್ಕೆ ಕಾಲಿಟ್ಟ ರಾಘವ ನಗರಕ್ಕೆ ಓದಲು ಹೋದ.
ನಗರದ ಗದ್ದಲ, ಹೊಸ ಮುಖ, ಹೊಸ ಭೇದಭಾವ. ಕೆಲವರು ಅವನ ಬಡತನ ನೋಡಿಕೊಂಡು ಹಿಗ್ಗಿದರು. ಈಗ ಬಂದು ಏನ್ ಮಾಡ್ತೀಯಾ? ಹೃದಯ ತುಂಡಾಗುತ್ತಿತ್ತು. ಆ ರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಹಾಸಿಗೆಯಲ್ಲಿದ್ದ ರಾಘವ ಕಣ್ಣೀರು ಹಾಕಿದ. ಆ ಕ್ಷಣ ಮರುಕಳಿಸಿತು ದಿವ್ಯ ಬೆಳಕು. ಪರೀಕ್ಷೆಗಳು ದೌರ್ಭಾಗ್ಯವಲ್ಲ, ನಿನ್ನ ಬಲ ತಿಳಿಯೋ ಸಮಯ. ಕೊರಗಜ್ಜನ ಮಾತು ಅವನಿಗೆ ಮತ್ತೊಂದು ಜೀವ. ಅವನು ಮತ್ತೆ ಎದ್ದ. ಅಧ್ಯಯನ, ಸಹಾಯ ಕಾರ್ಯ ಇವನ್ನೆರಡನ್ನು ಸಮತೋಲನದಲ್ಲಿ ಮುಂದುವರಿಸಿದ. ಅವನ ಶ್ರಮದಿಂದ ಹಳ್ಳಿಯ ಇನ್ನೂ 5 ಬಡ ಮಕ್ಕಳು ಕೂಡ ವಿದ್ಯಾಭ್ಯಾಸ ಪಡೆಯಲು ದಾರಿ ಸಿಕ್ಕಿತು. ನಗರದಲ್ಲಿ ಒಂದು ಘಟನೆ. ಒಂದು ದೊಡ್ಡ ವಾಹನ ಚಿಕ್ಕ ಹುಡುಗನ ಕಡೆ ಬರುವಾಗ ರಾಘವ ಅವನನ್ನು ಹಿಡಿದು ಎಳೆದ. ಬಾಲಕ ಬದುಕುಳಿದ. ಆ ಹುಡುಗನೇ ನಗರದ ಶ್ರೀಮಂತರ ಮಗ. ಅವರು ರಾಘವಗೆ ನೆರವಿಗೆ ನಿಂತರು. ಅವನ ಹೆಸರು ಸ್ಕಾಲರ್ಶಿಪ್ ರಾಘವ ಎಂದು ಎಲ್ಲರೂ ಕರೆಯತೊಡಗಿದರು. ವರ್ಷಗಳು ಕಳೆದು ರಾಘವ ಇಂಜಿನಿಯರ್. ಏನೇ ಬಂದರೂ ಸಾಮಾನ್ಯ ಮನೆತನದ ಮಗು, ಆದರೆ ಅವನ ಕನಸು ದೊಡ್ಡದು. ಸ್ವಾಮಿ ಕೊರಗಜ್ಜನ ಹೆಸರಿನಲ್ಲಿ ಶಾಲೆ ಕಟ್ಟಿಸಿ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ, ಭೂಮಿ, ಕಟ್ಟಡ, ಶಿಕ್ಷಕರು ಎಲ್ಲವೂ ಅವನ ಪರಿಶ್ರಮಕ್ಕೆ ಸಾಕ್ಷಿ. ಹಳ್ಳಿ ದೇವರ ಬಳಿ ದೀಪ ಬೆಳಗಿ ಕೊರಗಜ್ಜನ ಮುಂದೆ ತಲೆಬಾಗಿದ. ಅವನ ಕಿವಿಗೆ ಮತ್ತೆ, ನಿನ್ನ ಶ್ರಮ ನನ್ನ ಕರುಣೆ. ಹಳ್ಳಿ ಜನ ಕಣ್ಣೀರಲ್ಲಿ ಮುಳುಗಿದರು. ತಂದೆ ತಾಯಿಯ ಹೆಮ್ಮೆ ಶಬ್ದಗಳಲ್ಲಿ ತೋರುವುದಿಲ್ಲ. ರಾಘವನ ಒಂದು ಮಾತು, ನಾನು ಯಾರೂ ಅಲ್ಲ, ಸ್ವಾಮಿ ಕೊರಗಜ್ಜನ ಮಗ. ದೇವರ ದೇಗುಲದ ಗಾಳಿ ಆ ರಾತ್ರಿಯಲ್ಲಿ ಮೃದುವಾಗಿ ಮುಟ್ಟಿತು. ಕೊರಗಜ್ಜ ನಗುತ್ತಾ ನೋಡುತ್ತಿದ್ದರಂತೆ. ಸ್ವಾಮಿ ಕೊರಗಜ್ಜ, ನಿಮ್ಮಯ ಕಾರ್ಣಿಕ ಅಪಾರ. ಎಲ್ಲರಿಗೂ ಸ್ವಾಮಿ ಕೊರಗಜ್ಜ ಒಳ್ಳೆಯದು ಮಾಡಲಿ.
ಇದು ಸ್ನೇಹಿತರೆ, ವಿಶ್ವಾಸದ ಗೆಲುವು, ದೈವಿಕ ಕರುಣೆಯ ಸತ್ಯ. ಒಬ್ಬ ಮನುಷ್ಯ ತನ್ನ ಬದುಕಿನ ಮೇಲೆ ನಂಬಿಕೆ ಇಟ್ಟಾಗ ದೇವರು ಆತ್ಮದಾಳದಲ್ಲೇ ಒಂದು ಅದ್ಭುತ ಬರೆಯುತ್ತಾನೆ. ಸ್ವಾಮಿ ಕೊರಗಜ್ಜನ ಕಣ್ಣುಗಳು ಎಲ್ಲಿಯೂ ಇರುತ್ತವೆ. ನಂಬಿಕೆಯ ದಾರಿಯಲ್ಲಿ ನಡೆಯೋ ಪ್ರತಿಯೊಬ್ಬರಿಗೂ ಅವರ ಕರುಣೆ ತಲುಪುತ್ತಲೇ ಇರುತ್ತದೆ. ಹಾಗೆ ನೀವು ಕೂಡ ನಿಮ್ಮ ಮನಸ್ಸಿನಲ್ಲಿ ಒಂದು ಚಿಕ್ಕ ದೀಪ ಹಚ್ಚಿ ಇಡಿ, ಅದು ಕತ್ತಲನ್ನೆಲ್ಲ ಓಡಿಸಲಿದೆ. ಇಂದಿನ ಈ ದೈವಿಕ ಕಥೆ ನಿಮ್ಮ ಮನಸ್ಸಿಗೆ ಸ್ವಲ್ಪ ಆದರೂ ಬೆಳಕು ತಂದಿದೆ ಅಂತ ನಾನು ಭಾವಿಸುತ್ತೇನೆ. ನಮ್ಮ ಜೊತೆಗಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಇನ್ನೂ ಹೃದಯ ಮುಟ್ಟುವ ಹೊಸ ಕಥೆಗಳೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ಪ್ರತಿಬಿಂಬ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.